ನಾಪೋಕ್ಲು ಬಳಿಯ ಕಲ್ಲುಮೊಟ್ಟೆ ಗ್ರಾಮದ ಸಿರಾಜುಲ್ ಹುದಾ ಜುಮಾ ಮಸೀದಿ ವತಿಯಿಂದ ಈದ್ ಮಿಲಾದ್ ಪ್ರಯುಕ್ತ ಹುಬ್ಬು ರಸೂಲ್ ಪ್ರಭಾಷಣ ಹಾಗೂ ಪ್ರಾರ್ಥನಾ ಮಜ್ಲಿಸ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ದೊಹಾ ಮಜ್ಲಿಸ್ಗೆ ನೇತೃತ್ವ ವಹಿಸಿ ಸೈಯದ್ ಅಬ್ದುಲ್ ಖಾದರ್ ಆಟಾಕೋಯ ಆಲೂರು ತನ್ಯಾಳ್ವರು ಮಾತನಾಡಿ ಪ್ರತಿಯೊಬ್ಬರು ಇಸ್ಲಾಮಿನ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಬೇಕೆಂದು ಕರೆ ನೀಡಿದರು ഈ മക്ക നിങ്ങളുടെ സ്വന്തം ജനിച്ചോളുന്ന ലോകത്തുള്ള എല്ലാ പരിശുദ്ധ വളർന്നും ഏത് നിമിഷത്തിൽ എവിടെ വെച്ച് കണ്ടാലും കൊല്ലണം എന്നുള്ള തീരുമാനിച്ച ദിവസത്തിലാണ് ഇപ്രിയമുള്ള മോഹിനിങ്ങളെ അള്ളാഹുവിന്റെ ജനിച്ചു വളർന്ന ഈ വളർന്നു വർഷം വരെ മക്കയിൽ വളർന്ന ഈ നാടുമായി വിട്ട് മദീനയിലേക്ക് കൽപ്പിക്കുകയാണ് അങ്ങനെ ആ കൽപ്പന അനുസരിച്ച് സ്വന്തം കാര്യത്തില് സേവി ഡ്രീംസ് ചാരിറ്റി മുഖ്യസ്ഥാബിർ നിസാമി കൊട്ടമുടി ജമാത്ത് അധ്യക്ഷ ഹംസ പ്രാസ്താവിക ശുഭകോരത്തിന് നല്ല ഭക്ഷണം അപ്പൊ ചില പറയാ ഈ ഭക്ഷണ അത്യാവശ്യമായ ഒരു കാലഘട്ടത്തിലാണ് ഉള്ളത് നമ്മുടെ പേരിൽ ചോദ്യത്തിന്റെ പിന്നിൽ നമ്മുടെ മക്കൾ തെട്ടി പോയാൽ നഷ്ടപ്പെട്ടു പോയാൽ നമ്മൾ ജീവിച്ചിട്ടെന്ത് കാര്യമാ ಜಮಾತ್ ಅಧ್ಯಕ್ಷರಾದ ನಾಜಿರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಜಮಾತ್ ಕತಿಬರಾದ ರಾಹುಫ್ ಸಕಾಫಿ ಅವರು ಉದ್ಘಾಟಿಸಿದರು ಅಲ್ಲಾಹು ಕಾರ್ಯಕ್ರಮದಲ್ಲಿ ಹಿರಿಯರ ಮತ್ತು ವಿದ್ಯಾರ್ಥಿಗಳ ಸಾಂಪ್ರದಾಯಿಕ ದಫ್ ಪ್ರದರ್ಶನ ನೋಡುಗರ ಗಮನ ಸೆಳೆಯಿತು ತಂಗಳವರುಗಳು يا محمد الله يا ربي صلي يا وسلم اللهم صل على محمد يا الله يا ربي صل ಕಾರ್ಯಕ್ರಮದಲ್ಲಿ ದಿ ಡ್ರೀಮ್ಸ್ ಚಾರಿಟಿ ಮುಖ್ಯಸ್ಥರಾದ ಜಾಬೀರ್ ನಿಜಾಮಿ ಹಾಗೂ ಗ್ರಾಮದ ವಿದ್ಯಾರ್ಥಿ ಬೆಂಗಳೂರು ಡಿವೈಸಿ ಜೂನಿಯರ್ ಕ್ಲಬ್ನ ಕಾಲ್ಚೆಂಡು ಕ್ರೀಡಾಪಟು ಫಾಜಿಲ್ ಅವರನ್ನು ಜಮಾತ್ ವತಿಯಿಂದ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭ ವೇದಿಕೆಯಲ್ಲಿ ಪುಲಿಯಂಡ ಮೊಯ್ದಾ ಮೊಹಮ್ಮದ್ ಪಿಎ ಮೊಹಮ್ಮದ್ ಹಾಜಿ ಅನೀಫ್ ನಾಪೋಕ್ಲು ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು